ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು-ಕೇತು ಗ್ರಹಗಳನ್ನು ನೆರಳು ಗ್ರಹಗಳು, ಕ್ರೂರ,ಪಾಪ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಗ್ರಹಗಳಲ್ಲಿನ ಬದಲಾವಣೆಗಳು ಮೇಷದಿಂದ ಮೀನದವರೆಗಿನ ಎಲ್ಲಾ ರಾಶಿಯವರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಪ್ರತಿಯೊಂದು ನವಗ್ರಹಗಳು ನಿಯಮಿತ ಅಂತರದಲ್ಲಿ ರಾಶಿಯನ್ನು ಬದಲಾಯಿಸುತ್ತವೆ. ಇದು ಕೆಲವರಿಗೆ ಒಳ್ಳೆಯದು ಮತ್ತು ಕೆಲವರಿಗೆ ಕೆಟ್ಟದ್ದಾಗಿರಬಹುದು. ರಾಹು ಮತ್ತು ಕೇತು ಯಾವಾಗಲೂ ಓರೆಯಾದ ಸ್ಥಾನದಲ್ಲಿ ಪ್ರಯಾಣಿಸುತ್ತವೆ. ಈ ಗ್ರಹಗಳು ರಾಶಿಗಳನ್ನು ಬದಲಾಯಿಸಲು 18 ತಿಂಗಳುಗಳು ಬೇಕಾಗುತ್ತದೆ. ಮೇ 18ರಂದು ರಾಹು ಮತ್ತು ಕೇತು ಸಂಕ್ರಮಣವಾಗಿ ರಾಹು ಮೀನದಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ತಮ್ಮ ರಾಶಿಚಕ್ರವನ್ನು ಬದಲಾಯಿಸುವ ರಾಹು-ಕೇತು ಗ್ರಹಗಳು ಮೇ 18 2025ರಂದು ತಮ್ಮ ರಾಶಿಯನ್ನು ಬದಲಾಯಿಸಿ 5 ಡಿಸೆಂಬರ್ 2026ರವರೆಗೂ ಇದೇ ಸ್ಥಿತಿಯಲ್ಲಿರುತ್ತಾರೆ. ಧನು ರಾಶಿ ಧನು ಲಗ್ನಕ್ಕೆ ರಾಹುವಿನ ಸಂಚಾರ ಮೂರನೇ ಮನೆಯಲ್ಲಿ. ಇದು ರಾಹುವಿಗೆ ಉತ್ತಮವಾದ ಭಾವ. ಶನಿ ಮೂರನೇ ಮನೆಯಲ್ಲಿ ನೀಡುವ ಶುಭ ಫಲ ರಾಹುವು ಮೂರನೇ ಮನೆಯಲ್ಲಿ ನೀಡುವರು. ಹಾಗಾಗಿ ಶನಿಯ ನಾಲ್ಕನೇ ಮನೆಯ ಪ್ರಭಾವಗಳು 1.5 ವರ್ಷ ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ಕೆಲಸದಲ್ಲಿ ತೊಡಗಿಸಿಕೊಳ್ಳುವಿರಿ. ಕಾಂಪಿಟೇಟಿವ್ ಪರೀಕ್ಷೆ ಬರೆಯುತ್ತಿರುವವರಿಗೆ ಸಮಯ ಅನುಕೂಲಕರವಾಗಿದೆ. ಮಾಡಬೇಕಾದ ಕಾರ್ಯಗಳ ಬಗ್ಗೆ ಗಮನ, ಧೈರ್ಯ ಮತ್ತು ಚಾತುರ್ಯತೆ ರಾಹು ಕೊಡುವನು. ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ರೋಗ, ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಆದಾಯದ ಮೂಲಗಳು ಹೆಚ್ಚುವುದು. ನಿಂತು ಹೋದ ಕೆಲಸಗಳು ಪುನರಾರಂಭಗೊಳ್ಳುವುದಲ್ಲದೆ ಹೊಸ ಕೆಲಸಗಳು ಮಾಡುವುದರಿಂದ ಹೆಚ್ಚಿನ ಆದಾಯ ಕಾಣುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ನಿಮ್ಮ ಕಿರಿಯ ಒಡ ಹುಟ್ಟಿದವರಿಗೂ ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಮಾಡುವಿರಿ. ಸ್ತ್ರೀಯರು ತಮ್ಮ ಹೆಸರಲ್ಲಿ ಆಸ್ತಿ ಖರೀದಿಸುವ ಯೋಗವಿದೆ. ಕುಟುಂಬ ಸಮಸ್ಯೆಗಳು ಪರಿಹಾರವಾಗಿ ವೃತ್ತಿ ಮತ್ತು ವ್ಯಾಪಾರದಲ್ಲಿ ತೊಡಕುಗಳು ನಿವಾರಣೆಯಾಗುತ್ತದೆ. ಹೊಸ ವ್ಯಾಪಾರದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವಿರಿ. ನಿಮ್ಮದೇ ಸ್ವಂತ ಹೊಸ ವ್ಯಾಪಾರ ಆರಂಭಿಸಬಹುದು. ಪ್ರಕಾಶನ, ಲೇಖನ ಕ್ಷೇತ್ರದವರಿಗೆ ಮತ್ತು ಕ್ರೀಡಾಪಟುಗಳಿಗೆ ಈ ಸಮಯ ಅನುಕೂಲಕರವಾಗಿದೆ. ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಡನೆ ಒಳ್ಳೆಯ ಸಂಬಂಧ ಏರ್ಪಡುವುದು ಹಾಗೂ ಈ ಸಮಯದಲ್ಲಿ ಅವರು ತಮ್ಮ ಕ್ಷೇತ್ರದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ನಿಮ್ಮ ಅಣ್ಣ ಮತ್ತು ತಮ್ಮನಿಂದ ನೆರವಾಗುವುದು. ಕೆಲವರಿಗೆ ವಿವಾಹಯೋಗ ಕೂಡಿ ಬರುವ ಸಂಭವವಿದೆ. ಇನ್ನು ಕೆಲವರಿಗೆ ಹೊಸ ಸಂಬಂಧಗಳು ಏರ್ಪಡಬಹುದು, ಆದರೆ ಅದು ಅಸಾಂಪ್ರದಾಯಿಕ ಆಗಿರಬಹುದು. ಜೀವನ ಸಂಗಾತಿ ಯಾವುದಾದರೂ ಸಮಸ್ಯೆಯಿಂದ ಪರದಾಡುತ್ತಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರ ಲಭಿಸುವುದು. ದೂರ ಪ್ರಯಾಣ ಮಾಡುವಿರಿ. ಉದ್ಯೋಗದ ನಿರೀಕ್ಷೆಯಲ್ಲಿರುವವರಿಗೆ ಕೆಲಸ ದೊರೆಯುವುದು. ವೃತ್ತಿ ನಿರ್ವಹಿಸುತ್ತಿರುವವರಿಗೆ ಒಳ್ಳೆಯ ಪ್ರಮೋಷನ್ ದೊರೆತು ವೇತನದಲ್ಲಿ ಬಡ್ತಿಯಾಗುವುದು. ಭಾಗ್ಯದಲ್ಲಿ ವೃದ್ಧಿ. ಮೂರನೇ ಮನೆ ರಾಹುವಿನಿಂದಾಗಿ ಹೊಸ ಪರಿಚಯ, ಹೊಸ ಸ್ನೇಹಿತರು ನಿಮಗೆ ನೀಚ ಮಿತ್ರರಾಗಿ ಪರಿವರ್ತನೆ ಆಗುತ್ತಾರೆ. ಎಚ್ಚರವಿರಲಿ. ಸಮಾಜದಲ್ಲಿ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಪಡೆಯುವಿರಿ.
ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ. ಕೇತು 9ನೇ ಮನೆಯಲ್ಲಿ ಸಂಚರಿಸುವನು. ಪರಿಸ್ಥಿತಿ ಸ್ವಲ್ಪ ಸುಧಾರಿಸುವುದು. ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಆಧ್ಯಾತ್ಮದಲ್ಲಿ ತೊಡಗುವುದರಿಂದ 4ನೇ ಮನೆ ಶನಿಯ ಪ್ರಭಾವಗಳನ್ನು ನಿಭಾಯಿಸಬಲ್ಲಿರಿ. ಗುರುಗಳ ಮತ್ತು ರಾಹುವಿನ ಅನುಗ್ರಹವಿರುವುದರಿಂದ ಅಂಥ ದೊಡ್ಡ ಸಮಸ್ಯೆಗಳೇನು ಕಾಡುವುದಿಲ್ಲ. ಧಾರ್ಮಿಕ ಸ್ಥಳಗಳಿಗೆ ಕುಟುಂಬ ಸಮೇತ ಪ್ರಯಾಣಿಸುವಿರಿ. ಸುಂದರ ದೇವಾಲಯ ಮತ್ತು ಪವಿತ್ರ ಸ್ಥಳಗಳ ವೀಕ್ಷಣೆ ಈ ಸಮಯದಲ್ಲಿ ನಡೆಯುವುದು. ನಿಮ್ಮ ಸಂಬಂಧ ಕುಟುಂಬದವರೊಡನೆ ಸಾಮರಸ್ಯದಿಂದ ಇದ್ದು ಪ್ರೀತಿಸುವ, ಬೆಂಬಲಿಸುವ ಮತ್ತು ಪೋಷಿಸುವ ವಾತಾವರಣ ಮನೆಯಲ್ಲಿ ಏರ್ಪಡುತ್ತದೆ. 9ನೇ ಕೇತು ವಿದೇಶ ಯಾತ್ರೆ ಮಾಡಿಸಬಹುದು. ವಿದೇಶ ಪ್ರಯಾಣ ಮತ್ತು ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವವರಿಗೆ ಸಮಯ ಅನುಕೂಲಕರ. ಹಠಮಾರಿ ಮನೋಭಾವ ಬೆಳೆಯುವುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನೀವು ಹೆಚ್ಚಾಗಿ ಆಧ್ಯಾತ್ಮಿಕದ ಕಡೆ ವಾಲುವಿರಿ. ಇದು ನಿಮ್ಮ ಜೀವನದಲ್ಲಿ ಎಲ್ಲಾ ರೀತಿಯಲ್ಲೂ ನಿಮಗೆ ಸಹಾಯಕವಾಗುತ್ತದೆ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಗಣೇಶನ ಪೂಜೆ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಮಕರ ರಾಶಿ ಮಕರ ಲಗ್ನಕ್ಕೆ ರಾಹುವಿನ ಪ್ರವೇಶ. ಎರಡನೇ ಮನೆಯಾದ ಕುಟುಂಬ ಮತ್ತು ಧನಭಾವದಲ್ಲಿ ಇವರು ಕುಂಭ ರಾಶಿಯಲ್ಲಿ ಸ್ಥಿತರಾಗುವರು. ಗುರುಗಳ 9ನೇ ದೃಷ್ಟಿ ರಾಹು ಮೇಲಿರುವುದರಿಂದ ಅಂತಹ ಸಮಸ್ಯೆಗಳಿರುವುದಿಲ್ಲ. ಆದರೆ ರಾಹು ಮಾಯೆ ಊಹಿಸಲಾಗದು. ಹಣ ಸಂಪಾದಿಸುವ ತೀವ್ರತೆ ಹೆಚ್ಚಾಗುವುದು. ಹಾಗಾಗಿ ನಿಮ್ಮ ಅರಿವಿಗೆ ಬಾರದೆ ಕೆಲವು ತಪ್ಪು ಕೆಲಸಗಳು ನಡೆದು ಹೋಗುವುದು. ಸಮಸ್ಯೆಗಳಲ್ಲಿ ಸಿಲುಕಿ ಹಾಕಿಕೊಳ್ಳುವ ಸಂಭವವಿದೆ. ಹಣಕಾಸಿನ ಮುಗ್ಗಟ್ಟು ಬರುವುದು. ಹಣ ಖರ್ಚು ಮಾಡುವಾಗ ವ್ಯವಸ್ಥಿತೆಯನ್ನು ಕಾಪಾಡಿಕೊಳ್ಳಬೇಕು. ಹಾಗೆ ಮಾಡುವುದರಿಂದ ಹಣ ಕೊಡಿಸುವಲ್ಲಿ ಸಹಕಾರಿಯಾಗುತ್ತದೆ. ಹಣ ಯಾರಿಗೂ ಸಾಲವಾಗಿ ಕೊಡಬೇಡಿ. ಈ ವೇಳೆಯಲ್ಲಿ ಕೊಟ್ಟ ಹಣ ಹಿಂದಿರುಗಿ ಬರುವುದಿಲ್ಲ. ನಿಮ್ಮ ಮಾತಿನಲ್ಲಿ ಒರಟುತನ ಬರುವುದು. ನೀವು ಆಡುವ ಮಾತುಗಳಿಂದ ಬೇರೆಯವರಿಗೆ ಬೇಸರ ಮತ್ತು ಶತ್ರುತ್ವಗಳು ಹೆಚ್ಚಾಗಬಹುದು. ಕೆಲಸದಲ್ಲಿ ಪರಿವರ್ತನೆ ಕಾಣುವುದು. ಅಂದರೆ ಕೆಲಸಕ್ಕೆ ಹೋಗುವವರು ವ್ಯಾಪಾರದ ಯೋಚನೆ ಮಾಡಿದರೆ, ವ್ಯಾಪಾರದಲ್ಲಿರುವವರು ಕೆಲಸಕ್ಕೆ ಮತ್ತು ಏನು ಮಾಡದೇ ಇರುವವರು ಕೆಲಸದ ಆಲೋಚನೆ ಮಾಡುವರು. ನಿಮ್ಮ ಜೀವನದ ಎಲ್ಲ ದಿನಚರಿಯಲ್ಲೂ ಬದಲಾವಣೆಗಳನ್ನು ತಂದುಕೊಳ್ಳಬೇಕು. ಸ್ಪರ್ಧೆ ಮತ್ತು ಮೊಕದ್ದಮೆಗಳಲ್ಲಿ ಗೆಲ್ಲುವ ಭರವಸೆ ರಾಹು ನಿಮಗೆ ತೋರುತ್ತಾನೆ. ಆದರೆ ಅದಕ್ಕೆ ತಕ್ಕ ನಿಮ್ಮ ಪರಿಶ್ರಮದ ಅವಶ್ಯಕತೆ ಇದೆ. ಒಡಹುಟ್ಟಿದವರೊಂದಿಗೆ ಭಿನ್ನಾಭಿಪ್ರಾಯ ಬರಬಹುದು. ಕುಟುಂಬದಲ್ಲಿ ಸಮಸ್ಯೆ, ನಿಮ್ಮ ಮಾತಿನಿಂದ ಸಮಸ್ಯೆ, ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರಬಹುದು. ಎರಡನೇ ಮನೆಯ ರಾಹು ನಿಮಗೆ ನಿಯಂತ್ರಣಕ್ಕೆ ಸಿಗದ ಹಾಗೆ ಹಣ ವ್ಯಯ ಮಾಡುವ ಸಂಭವವನ್ನು ಉಂಟುಮಾಡುವನು. ವಿವಾಹಕ್ಕೆ ಬಹಳಷ್ಟು ಅಡಚಣೆ, ಆರೋಗ್ಯದಲ್ಲಿ ಹೆಚ್ಚಿನ ಸಮಸ್ಯೆ ಕೇತು ನೀಡುವನು. ಕುಟುಂಬದಲ್ಲಿ ಜಗಳಗಳಾಗುವವು. ಸಂಗಾತಿ ಮತ್ತು ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು. ತಾಯಿಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ.
ತಾಯಿಯ ಹೊಟ್ಟೆ ಭಾಗಕ್ಕೆ ಶಸ್ತ್ರಚಿಕಿತ್ಸೆಯ ಸಂಭವವಿರುತ್ತದೆ. ಈ ಸಮಯದಲ್ಲಿ ಯಾವುದೇ ಕೆಟ್ಟ ಹವ್ಯಾಸಗಳಿಗೆ ಬೀಳಬೇಡಿ. ನಂತರದಲ್ಲಿ ಅದನ್ನು ಬಿಡಲು ತುಂಬಾ ಕಷ್ಟವಾಗುವುದು. ನಿಮ್ಮ ಒರಟು ಮಾತಿನಿಂದ ಶತ್ರುಗಳು ಹುಟ್ಟಿಕೊಳ್ಳಬಹುದು. ಜಾತಕದಲ್ಲಿ ರಾಹುವಿನ ಸ್ಥಿತಿ ಸರಿಯಿದ್ದರೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಮತ್ತು ವೈವಾಹಿಕ ಜೀವನದಲ್ಲಿ ಉತ್ತಮ ಬಾಂಧವ್ಯವಿರುವುದು. ಪರಿಹಾರಕ್ಕಾಗಿ ದೇವಿ ಪೂಜೆ, ಕುಲದೇವತೆಯ ಪೂಜೆ ತಪ್ಪದೇ ಮಾಡಿ. ಕೇತು ನಿಮ್ಮ ಎಂಟನೇ ಮನೆಯಲ್ಲಿ ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಿಸುವರು. ಆರೋಗ್ಯ ಸಮಸ್ಯೆಗಳಿರುವುದು, ಜಲ ಮತ್ತು ಅಗ್ನಿಯ ಭಯ, ಹಾವು ಚೇಳು ನಾಯಿ ಕಡಿತಗಳಿಂದ ಸಮಸ್ಯೆಗಳಾಗುವುದು, ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆಯಿದೆ. ಹಾಗಾಗಿ ವಾಹನ ಚಲಿಸುವಾಗ ಎಚ್ಚರವಿರಲಿ. ನಿಮಗೆ ತೆರಿಗೆ ಸಮಸ್ಯೆಗಳು ಕಾಡಬಹುದು. ವಿಮೆ, ಪಾಲುದಾರಿಕೆ, ಪಿತ್ರಾರ್ಜಿತ ಆಸ್ತಿ ಮತ್ತು ಆರೋಗ್ಯದ ಬಗ್ಗೆ ಚಿಂತಿಸುವ ಸಮಯ. ಹಣಕಾಸಿನ ರಿಸ್ಕ್ಗಳಿಗೆ ಒಳಪಡಬೇಡಿ. ಅನ್ಯ ಮಾರ್ಗದಲ್ಲಿ ಹಣ ಗಳಿಸುವ ಮನಸ್ಥಿತಿಯನ್ನು ಕೇತು ನೀಡುತ್ತಾನೆ. ಕೇತು ಕೆಟ್ಟಿದ್ದರೆ ಜಾತಕದಲ್ಲಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಷ್ಟವಾಗುವುದು, ವ್ಯವಹಾರದಲ್ಲಿ ಊಹಿಸಲಾಗದ ಸಮಸ್ಯೆಗಳು ತಲೆದೋರುವವು, ಮಾನಹಾನಿಯಾಗುವ ಸಂಭವವಿದೆ. ಸೇವಿಸುವ ಆಹಾರ ಪದಾರ್ಥಗಳ ಮೇಲೆ ನಿಗಾ ಇರಲಿ. ಫುಡ್ ಪಾಯ್ಸನಿಂಗ್ ಆಗಬಹುದು ಹಾಗೂ ಔಷಧಗಳ ರಿಯಾಕ್ಷನ್ನಿಂದ ಸಮಸ್ಯೆಗಳಾಗಬಹುದು. ಆದರೆ ಅವುಗಳಿಂದ ಗುಣಮುಖರಾಗುವ ಶಕ್ತಿಯನ್ನು ರಾಹು ನೀಡುತ್ತಾನೆ. ಗುಪ್ತರೋಗ, ಪೈಲ್ಸ್, ಪಿಸ್ತುಲ, ವರ್ಟಿಗೋ, ಅಲ್ಸರ್, ಆಕ್ಸಿಡೆಂಟ್ಗಳು ಆಗುವ ಸಂಭವವಿದೆ ಅಥವಾ ಆ ರೀತಿಯ ಭಯ ಏರ್ಪಡುವುದು. ಭದ್ರತೆ ಕಾಡುವುದು, ಸಣ್ಣ ಪುಟ್ಟ ಸರ್ಜರಿಗಳಾಗುವ ಸಂಭವವಿದೆ. ಆಧ್ಯಾತ್ಮಿಕ, ಗುಪ್ತವಿದ್ಯೆ, ಜ್ಯೋತಿಷ್ಯ, ಹೀಲಿಂಗ್ ಮತ್ತಿತರ ತಂತ್ರವಿದ್ಯೆಗಳನ್ನು ಕಲಿಯ ಬಯಸುವವರಿಗೆ ಇದು ಉತ್ತಮ ಸಮಯ. ಜೊತೆಗೆ ಇಂಥವುದನ್ನು ಕಲಿಯುವುದರಿಂದ ಮನೋನಿಗ್ರಹಕ್ಕೆ ಸಹಕಾರಿಯಾಗುವುದು. ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿನ ಶನಿ ಬಲಿಷ್ಠನಾದುದರಿಂದ ಬರುವ ಸಮಸ್ಯೆಗಳಿಂದ ಪಾರಾಗಬಲ್ಲಿರಿ. ಪರಿಹಾರ: ವಯಸ್ಸಾದವರಿಗೆ ಕೈಲಾದ ಸೇವೆ ಮಾಡಿ. ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಕೇತುವಿಗೆ ಗಣೇಶನ ಸ್ತುತಿ ಮಾಡಿ. ನಾಯಿಗಳಿಗೆ ಅನ್ನ ನೀಡಿ. ನಾಗಕ್ಷೇತ್ರಗಳ ದರ್ಶನ ಮಾಡುವುದು ಉತ್ತಮ. ಕುಂಭ ರಾಶಿ ಕುಂಭಲಗ್ನಕ್ಕೆ ರಾಹುವಿನ ಪ್ರವೇಶ. ಲಗ್ನದಲ್ಲಿ ಕುಂಭ ರಾಶಿಯನ್ನು ರಾಹುವಿನ ಸ್ವಂತ ಮನೆ ಎಂದು ಹೇಳಲಾಗಿದೆ. ರಾಹುವಿನ ಪ್ರವೇಶ ನಿಮ್ಮ ಸ್ವಭಾವ, ವ್ಯಕ್ತಿತ್ವ, ಖ್ಯಾತಿ ಬಗ್ಗೆ ಯೋಚನೆ ಮಾಡುತ್ತೀರಿ. ಲಗ್ನದ ರಾಹು ನಿಮ್ಮನ್ನು ಕೋಪಿಷ್ಠರನ್ನಾಗಿಸಬಹುದು, ಆದರೆ ಹಣಕಾಸಿನ ವಿಷಯದಲ್ಲಿ ಅವುಗಳನ್ನು ನಿರ್ವಹಿಸುವ ಯುಕ್ತಿ, ಜಾಣ್ಮೆ ನೀಡುವರು. ಛಲ, ಬಲ ನೀಡುವರು. ಹೊಸ ಯೋಜನೆ ಅಥವಾ ಐಡಿಯಾಸ್ಗಳನ್ನು ನೀಡುವರು. ಹೊಸ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ ಎಲ್ಲರನ್ನೂ ಅಚ್ಚರಿಗೊಳಿಸುವಿರಿ. ಆದರೆ ಮೊದಲ ಮನೆಯ ರಾಹು ನಿಮ್ಮನ್ನು ಸ್ವಾರ್ಥಿ ಮಾಡಬಹುದು. ವಿಷಯಗಳಲ್ಲಿ ನಿರ್ಲಕ್ಷ್ಯ ಮತ್ತು ಅಸಡ್ಡೆ ಮನೋಭಾವ ಬೆಳೆಯುವುದು. ಹಾಗಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಸಾವಧಾನದಿಂದ ಚರ್ಚೆ ಮಾಡಿ. ಪತಿ ಅಥವಾ ಪತ್ನಿಯ ಉದ್ಯೋಗದಲ್ಲಿ ಮತ್ತಷ್ಟು ಅಭಿವೃದ್ಧಿಯಾಗುವುದು, ಸಮೃದ್ಧಿ ಹೆಚ್ಚಾಗುವುದು. ಕೆಲಸದಲ್ಲಿ ಹೆಚ್ಚಿನ ಒತ್ತಡಗಳು ಇರುತ್ತದೆ, ಆದರೆ ಒಳ್ಳೆಯ ವೇತನ ಬಡ್ತಿಯಾಗುವುದು. ಭೂಮಿ ಮತ್ತು ವಾಹನದ ಮೇಲೆ ಹೆಚ್ಚಿನ ಖರ್ಚು ಮಾಡುವಿರಿ. ಮುಂದಿನ ದಿನಗಳಲ್ಲಿ ಇವುಗಳಿಂದ ಸಮಸ್ಯೆ ಎದುರಾಗಬಹುದು.
ಈ ಸಮಯದಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಮತ್ತು ಬೆಳವಣಿಗೆಯನ್ನು ಕಾಣುವಿರಿ. ಇದರೊಂದಿಗೆ ನಿಮ್ಮಲ್ಲಿ ಹಠಮಾರಿತನ ಹೆಚ್ಚಾಗುವುದು. ನೀವು ಸ್ವಾರ್ಥಿ ಮತ್ತು ಭೌತಿಕವಾದಿಗಳಾಗುತ್ತೀರಿ. ಎಲ್ಲವನ್ನೂ ಸಾಂಪ್ರದಾಯಿಕವಲ್ಲದ ರೀತಿಯಲ್ಲಿ ಮಾಡಲಿಚ್ಛಿಸುತ್ತೀರಿ. ಹಾಗಾಗಿ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಿ. ರಾಹು ಒಳ್ಳೆಯ ಜಾಣತನವನ್ನು ನೀಡುತ್ತಾನೆ. ಉದ್ದೇಶದ ಧ್ಯೇಯ ಬರುವುದು. ಹೊಸ ವಿಷಯಗಳನ್ನು ಕಲಿಯಲು ಇಚ್ಛಿಸುತ್ತೀರಿ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಹೊಸ ಕೋರ್ಸುಗಳಲ್ಲಿ ಸೇರುತ್ತೀರಿ. ಅಸಾಧಾರಣ ಕಲಿಕಾ ವಿಧಾನಗಳಲ್ಲಿ ಒಲವು ತೋರುವಿರಿ. ಕೆಲಸ ಮಾಡಲು ಧೈರ್ಯವಿರುತ್ತದೆ. ಒಳ್ಳೆಯ ಗಮನ ಮತ್ತು ಶ್ರಮಪಡುವ ಮನಸ್ಥಿತಿ ಬರುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ವೃತ್ತಿಯಲ್ಲಿರುವವರಿಗೆ ಬಡ್ತಿ, ಸಂಪಾದನೆಯ ಹೊಸ ಮಾರ್ಗಗಳು ದೊರೆಯುತ್ತದೆ. ಆದರೆ ಇದನ್ನು ಗಳಿಸಲು ಕೆಟ್ಟ ಮಾರ್ಗಗಳನ್ನು ಹಿಡಿಯಬಾರದು. ಈ ರಾಶಿಯವರ ತಂದೆಯ ಜೀವನದಲ್ಲಿ ಮಹತ್ತರ ಬದಲಾವಣೆಗಳು ಕಾಣುವ ಸಾಧ್ಯತೆಯಿದೆ. ವಿದೇಶ ಹೋಗಲು ಬಯಸುತ್ತಿರುವವರಿಗೆ ಅವರ ಆಸೆ ನೆರವೇರುವುದು. ಈ ಸಮಯದಲ್ಲಿ ಅನೈತಿಕ ಸಂಬಂಧಗಳಿಗೆ ಮಾರ್ಗ ಮಾಡುತ್ತದೆ. ಮನಸ್ಸನ್ನು ನಿಗ್ರಹಿಸಿ ಸಂಗಾತಿಯೊಡನೆ ಒಳ್ಳೆಯ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಿ. ಎಲ್ಲಾ ರೀತಿಯಲ್ಲಿ ಒಳಿತು ಮಾಡುವ ರಾಹು ಅಹಂಕಾರ, ಹಠಮಾರಿತನವನ್ನು ನೀಡುತ್ತಾನೆ. ಅದನ್ನು ನಿಗ್ರಹಿಸಿಕೊಳ್ಳಿ. ವ್ಯಾಪಾರಸ್ಥರಿಗೆ ಅಷ್ಟು ಲಾಭ ಕಾಣುವುದಿಲ್ಲ. ಉದ್ಯೋಗದಲ್ಲಿ ಲಾಭ, ಆದರೆ ಶ್ರಮ ಹೆಚ್ಚು. ವೈವಾಹಿಕ ಜೀವನದಲ್ಲಿ ತೊಡಕುಗಳಿರುತ್ತವೆ. ಹೊಸ ಸಂಬಂಧಗಳು ಶೀಘ್ರವಾಗಿ ಮುರಿಯುವುದು. ಪರಿಹಾರ: ರಾಹುವಿಗಾಗಿ ದುರ್ಗಾರಾಧನೆ ಮಾಡಿ. ಕೇತು ಏಳನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಕೇತು ವಿರಕ್ತಿ ಮನೋಭಾವನೆ ನೀಡುವರು. ಕೆಲಸದಲ್ಲಿ ನಿರಾಸಕ್ತಿ, ಸಂಗಾತಿಯೊಡನೆ ಅಂತರ ಬೆಳೆಯಬಹುದು. ವಿದ್ಯಾರ್ಥಿಗಳು ಶ್ರಮವಹಿಸಿ ಓದಬೇಕು. ಹೊಸ ವ್ಯಾಪಾರ ಮಾಡುವ ಆಲೋಚನೆ ಬರುತ್ತದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭ, ಹಣ ಸಂಚಯನವಾಗುವುದು. ಗರ್ಭಿಣಿ ಸ್ತ್ರೀಯರು ಹೆಚ್ಚು ಜಾಗರೂಕತೆ ವಹಿಸಬೇಕು. ಕೆಟ್ಟ ಹೆಸರು ಬರುವ ಸಾಧ್ಯತೆ. ನಿಮ್ಮ ಮನೆಯವರು ಅಥವಾ ನಿಮ್ಮ ಪಾರ್ಟ್ನರ್ಸ್ ನಿಮಗೆ ಅರಿಯದ ಕೆಲಸಗಳನ್ನು ಮಾಡಿ ನಿಮ್ಮನ್ನು ಆಶ್ಚರ್ಯ ಸ್ಥಿತಿಯಲ್ಲಿಡುವರು. ಕೇತು ಜಾತಕದಲ್ಲಿ ಕೆಟ್ಟಿದ್ದು, ಕೇತುವಿನ ದಶೆ ಅಥವಾ ಭುಕ್ತಿ ನಡೆಯುತ್ತಿದ್ದರೆ ಕೆಲವು ಅನುಚಿತ ಸಂಬಂಧಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಕೆಟ್ಟ ಹೆಸರು ಬರುವ ಅವಕಾಶವಿದೆ. ಇಲ್ಲದ ಅಪವಾದಗಳನ್ನು ನಿಮ್ಮ ಮೇಲೆ ಹೇರುವರು. ಸಾಮಾಜಿಕ ವಲಯದಲ್ಲಿ ಅವಮಾನವನ್ನು ಎದುರಿಸಬೇಕಾಗುತ್ತದೆ. ಆದರೆ ಪಂಚಮ ಗುರುವಿನ ಬಲದಿಂದಾಗಿ ಸಮಸ್ಯೆಗಳಿಂದ ಪಾರಾಗುವಿರಿ. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಬಡವರಿಗೆ ಕಂಬಳಿ ದಾನ ಮಾಡಿ. ರಾಹು ಮೀನ ರಾಶಿ ಮೀನಲಗ್ನಕ್ಕೆ ಬಂದ ಮೇಲೆ ಈ ರಾಶಿಯವರಿಗೆ ಔದ್ಯೋಗಿಕ ಬದಲಾವಣೆಗಳು ಕಾಣಬಹುದು. ವಿದೇಶಿ ಸಂಪರ್ಕಗಳು, ಜಂಟಿ ಉದ್ಯಮಗಳನ್ನು ಮಾಡುವವರು ಲಾಭವನ್ನು ಪಡೆಯುತ್ತೀರಿ. ಈ ಅವಧಿಯಲ್ಲಿ ವಿದೇಶಿಯರೊಡನೆ ವ್ಯವಹಾರ ನಡೆಸುವ ಅವಕಾಶವಿದೆ. ಸಾಡೆಸಾತಿಯ ಮಧ್ಯಭಾಗ ನಡೆಯುತ್ತಿರುವಾಗ ರಾಹುವಿನ ಚಲನೆ ವ್ಯಯಭಾವದಲ್ಲಿ ಆಗುವುದರಿಂದ ವೃಥಾ ಖರ್ಚುಗಳಾಗುವು. ಹಾಗಾಗಿ ನೀವು ಯಾವುದೇ ಅಪಾಯಕಾರಿ ಹೂಡಿಕೆಗಳಿಂದ ದೂರವಿರಿ. ಇದು ಬಂಧನ ಯೋಗ ನೀಡಬಹುದು. ಅಭ್ಯಾಸಗಳು ಕೆಡುವುದು, ಚರಿತ್ರೆ ಹಾಳು ಮಾಡಬಹುದು. ಕೆಟ್ಟ ಪುರುಷ ಮತ್ತು ಕೆಟ್ಟ ಮಹಿಳೆಯರ ಸಹವಾಸಕ್ಕೆ ಪ್ರೇರೇಪಿಸಿ ನಿಮ್ಮನ್ನು ಸಿಲುಕಿಸುವರು, ಅಂದರೆ ಹನಿ ಟ್ರ್ಯಾಪ್ ಎನ್ನಬಹುದು.
ಕಾನೂನು ಪ್ರಕ್ರಿಯೆಗಳು ನಡೆಯಬಹುದು. ಇವುಗಳಿಂದ ಎಚ್ಚರವಹಿಸಿ ನಿಮ್ಮ ಚಾರಿತ್ರ್ಯಕ್ಕೆ ಧಕ್ಕೆ ಬಾರದಂತೆ ನೋಡಿಕೊಳ್ಳಿ. ಸ್ವಲ್ಪ ಆಧ್ಯಾತ್ಮವನ್ನು ಸ್ವೀಕರಿಸಿ, ಪಾಲಿಸಿ, ದಾನ ಧರ್ಮಾದಿಗಳನ್ನು ಮಾಡಿ. ನಿಮಗೆ ದಶೆ ಅಥವಾ ಭುಕ್ತಿಗಳು ಸರಿ ಇಲ್ಲದಿದ್ದಲ್ಲಿ ಅಥವಾ ನಿಮಗೆ ಜಾತಕದಲ್ಲಿ ರಾಹು ಸರಿ ಇಲ್ಲದಿದ್ದರೆ ಕಾಯಿಲೆಗಳು ಬರಬಹುದು. ಅವು ಪರೀಕ್ಷೆಗೂ ಸಿಗದಂತಹ ಗುಪ್ತ ಕಾಯಿಲೆಗಳು ಆಗಿರಬಹುದು. ಈ ಸಮಯದಲ್ಲಿ ನಿಮಗೆ ರಾಹು ಗುಪ್ತ ಶತ್ರುಗಳನ್ನು ನೀಡುವರು. ಕಾಲಿಗೆ ಪೆಟ್ಟಾಗಬಹುದು, ಆಸ್ಪತ್ರೆ ಓಡಾಟಗಳಿರುವುದು. ನಿಮ್ಮ ಅತಿಯಾದ ಆತ್ಮವಿಶ್ವಾಸ ತಪ್ಪು ನಿರ್ಧಾರಗಳಿಗೆ ದಾರಿ ಮಾಡಿಕೊಡುತ್ತದೆ. ಎಷ್ಟೇ ತೊಡಕುಗಳು ಬಂದರೂ ಅವು ನಿಮ್ಮ ಮನಃಶಾಂತಿಗೆ ಭಂಗ ತರುವುದಿಲ್ಲ. ಆದರೆ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಬಹುದು. ಕಳೆದ ಸಮಯಕ್ಕಿಂತ ಈ ಸಮಯದಲ್ಲಿ ಆರೋಗ್ಯ ಸುಧಾರಣೆಯಾದರೂ ಅರಿಯದ ಆತಂಕ, ತಳಮಳ, ದೃಷ್ಟಿದೋಷ, ಪಾದಗಳಲ್ಲಿ ತೊಂದರೆ ಮತ್ತು ನಿದ್ರಾಭಂಗವಾಗುವುದು. ಪರಿಹಾರ: ಕುಟುಂಬದ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ಕಾರ್ಯಗಳನ್ನು ಶ್ರದ್ಧೆಯಿಂದ ಆಚರಿಸಿ. ಮದ್ಯಪಾನದಿಂದ ದೂರ ಉಳಿಯುವುದು ಉತ್ತಮ. ದುರ್ಗಾರಾಧನೆ ಮಾಡಿ. ರಾಹು 12ನೇ ಮನೆಯಲ್ಲಿರುವುದರಿಂದ ಸಾಧ್ಯವಾದಷ್ಟು ಒಂದು ಹೊತ್ತು ಊಟವನ್ನಾದರೂ ಅಡಿಗೆ ಮನೆಯಲ್ಲಿಯೇ ಮಾಡಿ. ಕೇತುವು 6ನೇ ಮನೆಯಲ್ಲಿ ಸ್ಥಿತನಾಗುವನು. ಒಳ್ಳೆಯ ಉದ್ಯೋಗಾವಕಾಶಗಳು ದೊರೆಯುತ್ತವೆ. ವೃತ್ತಿಯ ಕಾರಣ ಪ್ರಯಾಣಗಳು ಮಾಡಬೇಕಾಗಬಹುದು. ವಿದೇಶದಲ್ಲಿ ಒಳ್ಳೆಯ ಉದ್ಯೋಗ ಸಿಗುವ ಅವಕಾಶ ಒದಗಿ ಬರುತ್ತದೆ. ಶತ್ರುಗಳ ಮೇಲೆ ಜಯ, ಸ್ಪರ್ಧಾತ್ಮಕವಾಗುವಿರಿ. ರೋಗ, ಋಣ, ಶತ್ರುಗಳ ನಾಶ ಮಾಡುವರು. ವಿದ್ವಾನರ ಸಾನ್ನಿಧ್ಯ ಸಿಗಬಹುದು. ನಿಮ್ಮನ್ನು ಒಬ್ಬ ವಿದ್ವಾನ್ ಮತ್ತು ಒಬ್ಬ ಶಿಕ್ಷಿತನ ರೂಪದಲ್ಲಿ ಸಮಾಜದ ಮುಂದೆ ನಿಲ್ಲಿಸುವರು. ಇದರಿಂದ ನಿಮ್ಮ ಹೆಸರು ಹೆಚ್ಚುವುದು. ಕಚೇರಿ, ರಾಜಕೀಯ ಜಗಳ, ವಾದವಿವಾದಗಳಿಂದ ದೂರ ಉಳಿಯಿರಿ. ತಂದೆ, ತಾಯಿ ಮತ್ತು ಸಂಗಾತಿಯ ಆರೋಗ್ಯದ ಕಡೆ ಗಮನವಹಿಸಬೇಕು. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣುತ್ತೀರಿ. ಶತ್ರುಗಳು ನಿಮ್ಮ ಹಿಂದೆ ಪಿತೂರಿ ನಡೆಸುತ್ತಾರೆ, ಆದರೆ ವಿರೋಧಿಗಳ ಯೋಜನೆಗಳು ಫಲಕಾರಿಯಾಗುವುದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಯಾರನ್ನೂ ಸುಲಭವಾಗಿ ನಂಬಬೇಡಿ. ಕೇತುವಿನ ಷಷ್ಟಮ ಚಲನೆ ಋಣಮುಕ್ತರನ್ನಾಗಿ ಮಾಡುವುದು. ಧಾರ್ಮಿಕ ಕ್ಷೇತ್ರಗಳ ದರ್ಶನ ಮಾಡುವಿರಿ. ಕುಟುಂಬದ ಜೊತೆಗೆ ಒಳ್ಳೆಯ ಒಡನಾಟ ಮತ್ತು ಕುಟುಂಬದವರೆಲ್ಲರ ಜೊತೆ ಪ್ರಯಾಣಗಳನ್ನು ಮಾಡುವಿರಿ. ಆರೋಗ್ಯದ ಕಡೆ ಗಮನವಿರಲಿ. ಆರೋಗ್ಯದ ಯಾವುದೇ ನಿಖರ ಸಮಸ್ಯೆಯನ್ನು ಕಂಡುಹಿಡಿಯುವಲ್ಲಿ ಕಷ್ಟವಾಗಬಹುದು. ಹಾಗಾಗಿ ಹೊಟ್ಟೆ, ಬಾಯಿ ಮತ್ತು ಮೂಳೆಗಳಿಗೆ ಸಂಬಂಧಿಸಿದ ರೋಗಗಳು ಅಥವಾ ಗುಣಲಕ್ಷಣಗಳು ಕಂಡುಬಂದರೆ ಕೂಡಲೇ ವೈದ್ಯರನ್ನು ಕಂಡು ಗುಣಪಡಿಸಿಕೊಳ್ಳುವುದು ಉತ್ತಮ. ಆಕ್ಸಿಡೆಂಟ್ಗಳಾಗಬಹುದು, ಬಿದ್ದು ಗಾಯಗಳಾಗಬಹುದು, ಖರ್ಚುಗಳು ಹೆಚ್ಚಿರುವವು. ಪರಿಹಾರ: ಕಪ್ಪು ಬಿಳಿ ಮಿಶ್ರಿತ ಹೊದಿಕೆಗಳನ್ನು ಅನಾಥರಿಗೆ ನೀಡಿ. ನಾಯಿಯನ್ನು ಸಾಕಿ ಅಥವಾ ಹೊರಗಿನ ನಾಯಿಗಳಿಗೆ ಆಹಾರ ನೀಡಿ. ಗಣೇಶನ ಪ್ರಾರ್ಥನೆ ನಿತ್ಯವೂ ಮಾಡಿ. ದೇವಸ್ಥಾನಕ್ಕೆ ಒಂದು ಬಾವುಟವನ್ನು ನೀಡುವುದು ಉತ್ತಮ. ಒಟ್ಟಾರೆ ರಾಹು ಕೇತುವಿನ ಚಲನೆ ಮೀನ ರಾಶಿಯವರಿಗೆ ರಾಹುವಿನಿಂದ ಸಮಸ್ಯೆಗಳು ಬಂದರೂ ಕೇತುವು ಪರಿಸ್ಥಿತಿಯನ್ನು ಸುಧಾರಿಸುವುದರಿಂದ ಎಲ್ಲವೂ ನಿಯಂತ್ರಣದಲ್ಲಿರುತ್ತದೆ.
ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.